ಕರ್ನಾಟಕದ ರಾಜಕೀಯದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬದುಕಿನ ಆಪ್ತ ಮತ್ತು ನೋವಿನ ಅಧ್ಯಾಯವೇ ಇವರ ಪುತ್ರ ರಾಕೇಶ್ ಸಿದ್ದರಾಮಯ್ಯ ಅವರ ಜೀವನದ ಕತೆ. ಕೇವಲ 39 ವರ್ಷಕ್ಕೆ ಮರಣ ಹೊಂದಿದ ರಾಕೇಶ್ ಸಿದ್ದರಾಮಯ್ಯ ಅವರ ಜೀವನವು ಹಲವು ಕನಸುಗಳು, ಮಹತ್ವಾಕಾಂಕ್ಷೆಗಳು ಮತ್ತು ರಾಜಕೀಯ ಏಳು ಬೀಳುಗಳ ಮಿಶ್ರಣವಾಗಿತ್ತು. ರಾಜಕೀಯದಿಂದ ದೂರವಿದ್ದ ರಾಕೇಶ್ ಅವರ ಆರಂಭಿಕ ಜೀವನ ಮತ್ತು ವಿದ್ಯಾಭ್ಯಾಸ ಹೇಗಿತ್ತು, ಇವರ ವೈವಾಹಿಕ ಬದುಕು ಮತ್ತು ಕುಟುಂಬದೊಂದಿಗಿನ ಇವರ ಸಂಬಂಧ ಹೇಗಿತ್ತು, ಇವರ ತಂದೆ ಸಿದ್ದರಾಮಯ್ಯ ಅವರ ಜೊತೆಗಿನ ಒಡನಾಟ, ರಾಜಕೀಯ ಕ್ಷೇತ್ರಕ್ಕೆ ಇವರು ಕಾಲಿಡಲು ಮಾಡಿದಂತಹ ಪ್ರಯತ್ನಗಳು ಹಾಗೂ ಇವರ ಆಸ್ತಿ ಸಂಪತ್ತು ಎಷ್ಟಿತ್ತು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮಗನಾಗಿ ರಾಕೇಶ್ ಸಿದ್ದರಾಮಯ್ಯನವರ ಜೀವನ ಹೇಗಿತ್ತು, ಅಷ್ಟಕ್ಕೂ ರಾಕೇಶ್ ಅವರಿಗೆ ಏನಾಯಿತು, ಇದರ ಬಗ್ಗೆ ಒಂದು ವಿಶೇಷ ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ. ರಾಕೇಶ್ ಸಿದ್ದರಾಮಯ್ಯನವರು 1977ರಲ್ಲಿ ಬೆಂಗಳೂರಿನಲ್ಲಿ ಜನಿಸ್ತಾರೆ. ಇವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಪಾರ್ವತಿ ಸಿದ್ದರಾಮಯ್ಯನವರ ಹಿರಿಯ ಪುತ್ರ. ರಾಕೇಶ್ ಅವರು ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಬೆಂಗಳೂರಿನಲ್ಲಿ ಪೂರ್ಣಗೊಳಿಸಿದರು ಮತ್ತು ವಿಜಯ ಕಾಲೇಜಿನಿಂದ ವಾಣಿಜ್ಯ ವಿಭಾಗದಲ್ಲಿ ಅಂದರೆ ಬಿಕಾಂ ಪದವಿಯನ್ನ ಪಡಿತಾರೆ. ರಾಜಕೀಯ ವಿಶ್ಲೇಷಣೆಯ ಪ್ರಕಾರ ರಾಕೇಶ್ ಅವರ ಶಿಕ್ಷಣದ ದಾರಿಗಿಂತ ಇವರ ತಂದೆ ಸಿದ್ದರಾಮಯ್ಯನವರ ದಾರಿ ಭಿನ್ನವಾಗಿತ್ತು. ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ LLB ಪದವಿಯನ್ನ ಪಡೆದು ವಕೀಲರಾಗಿ ಕೆಲಸವನ್ನ ಮಾಡಿ ರಾಜಕೀಯಕ್ಕೆ ಪ್ರವೇಶಿಸಿದ್ರು. ಆದರೆ ರಾಕೇಶ್ ಅವರು ಕಾಮರ್ಸ್ ವಿಷಯದಲ್ಲಿ ಪದವಿಯನ್ನ ಪಡೆದು ಬೆಂಗಳೂರು ಕೇಂದ್ರೀಕೃತ ಶಿಕ್ಷಣದ ಹಿನ್ನೆಲೆಯನ್ನ ಹೊಂದಿದ್ರು. ಇದು ಇವರ ಆರಂಭಿಕ ವ್ಯವಹಾರ ಮತ್ತು ನಗರ ಆಸಕ್ತಿಗಳನ್ನು ಸೂಚಿಸುತ್ತೆ. ಹೀಗಿದ್ದರೂ ಇವರು ರಾಜಕೀಯದಲ್ಲಿ ತಮ್ಮ ನೆಲೆಯನ್ನು ಮೈಸೂರು ಆಧಾರಿತ ವರ್ಣ ಕ್ಷೇತ್ರದಲ್ಲಿ ಸ್ಥಾಪಿಸಲು ಪ್ರಯತ್ನಿಸಿದರು. ಇದು ರಾಜಕೀಯ ಉತ್ತರಾಧಿಕಾರಿಗೆ ಮಹಾನಗರ ಸಂಪರ್ಕ ಮತ್ತು ಮೂಲಭೂತ ಗ್ರಾಮೀಣ ಆಧಾರ ಎರಡನ್ನು ಸಾಧಿಸುವ ಕಾರ್ಯತಂತ್ರದ ಸಮತೋಲನವನ್ನ ಸೂಚಿಸುತ್ತೆ. ಇನ್ನು ರಾಕೇಶ್ ಸಿದ್ದರಾಮಯ್ಯನವರು ಸ್ಮಿತಾ ಅವರನ್ನು ಸುಮಾರು 2004ರಲ್ಲಿ ಮದುವೆ ಆಗ್ತಾರೆ. ಈ ದಂಪತಿಗಳಿಗೆ ತನ್ಮಯಿ ಮತ್ತು ಧವನ್ ರಾಕೇಶ್ ಎಂಬ ಇಬ್ಬರು ಮಕ್ಕಳಿದ್ದಾರೆ. ರಾಕೇಶ್ ಅವರ ನಿಧನದ ನಂತರವೂ ಇವರ ಪತ್ನಿ ಸ್ಮಿತಾ ರಾಕೇಶ್ ಅವರು ಸಿದ್ದರಾಮಯ್ಯನವರ ಸೊಸೆಯಾಗಿ ಕುಟುಂಬದ ಈವೆಂಟ್ಗಳಲ್ಲಿ, ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ರಾಜಕೀಯ ಪ್ರಚಾರಗಳಲ್ಲಿ ಭಾಗವಹಿಸ್ತಾ ಬಂದಿದ್ದಾರೆ. ಇದು ಕುಟುಂಬದ ಒಗ್ಗಟ್ಟು ಮತ್ತು ರಾಜಕೀಯ ಪರಂಪರೆಯನ್ನು ಮುಂದುವರಿಸುವ ಇವರ ಬದ್ಧತೆಯನ್ನು ಎತ್ತಿ ತೋರಿಸುತ್ತೆ. ಇನ್ನು ರಾಕೇಶ್ ಸಿದ್ದರಾಮಯ್ಯನವರು ರಾಜಕೀಯಕ್ಕೆ ಪ್ರವೇಶಿಸುವ ಮೊದಲು ಕನ್ನಡ ಸಿನಿಮಾ ರಂಗದಲ್ಲಿ ತಮ್ಮ ಅದೃಷ್ಟವನ್ನ ಪರೀಕ್ಷಿಸಿದ್ರು. ಇವರು ನನಗಾಗಿ ನೀನು ನಿನಗಾಗಿ ನಾನು ಎಂಬ ಹೆಸರಿನ ಕನ್ನಡ ಸಿನಿಮಾದಲ್ಲಿ ನಟಿಸಿದ್ರು. ಆದರೂ ಇವರ ಸಿನಿಮಾಗಳು ಯಶಸ್ವಿಯಾಗಲಿಲ್ಲ, ಜೊತೆಗೆ ಕೆಲವು ರಿಲೀಸ್ ಕೂಡ ಆಗಲಿಲ್ಲ. ನಟನೆಯಲ್ಲಿನ ಈ ವಿಫಲತೆಯು ರಾಕೇಶ್ ಅವರ ವೃತ್ತಿ ಜೀವನದಲ್ಲಿ ಒಂದು ನಿರ್ಣಾಯಕ ತಿರುವು ನೀಡಿತು. ಸಿನಿಮಾ ರಂಗದಂತಹ ಅಸ್ಥಿರ ವೃತ್ತಿ ಜೀವನದಿಂದ ಖಚಿತ ಯಶಸ್ಸಿನ ಕ್ಷೇತ್ರಕ್ಕೆ ಅಂದರೆ ರಾಜಕೀಯಕ್ಕೆ ಪರಿವರ್ತನೆಯಾಗಲು ಇದು ಪ್ರೇರಣೆಯಾಯಿತು. ಇದು ರಾಜಕೀಯ ಹಿನ್ನೆಲೆಯುಳ್ಳ ವ್ಯಕ್ತಿಗಳಿಗೆ ಒಂದು ಪ್ರಯತ್ನ ವಿಫಲವಾದಾಗ ಕುಟುಂಬದ ಪ್ರಬಲ ಅಧಿಕಾರದ ನೆಲೆಯನ್ನು ಆಶ್ರಯಿಸುವುದು ಒಂದು ಸಾಮಾನ್ಯ ಆಯ್ಕೆಯಾಗಿದೆ ಎಂಬುದನ್ನು ಸ್ಪಷ್ಟಪಡಿಸುತ್ತೆ. ಸಿನಿಮಾ ರಂಗದಲ್ಲಿನ ವೈಫಲ್ಯದ ನಂತರ ರಾಕೇಶ್ ಅವರು 2006ರಿಂದ ಸಂಪೂರ್ಣವಾಗಿ ರಾಜಕೀಯ ಚಟುವಟಿಕೆಗಳ ಮೇಲೆ ಗಮನವನ್ನು ಕೇಂದ್ರೀಕರಿಸಿದರು. ಇವರು 2008 ಮತ್ತು 2013ರ ವಿಧಾನಸಭಾ ಚುನಾವಣೆಗಳಲ್ಲಿ ತಮ್ಮ ತಂದೆಯ ಚುನಾವಣಾ ಪ್ರಚಾರಕ್ಕೆ ಪ್ರಮುಖವಾಗಿ ಕೊಡುಗೆಯನ್ನ ನೀಡಿದ್ರು ಮತ್ತು ಈ ಚುನಾವಣೆಗಳಲ್ಲಿ ಸಿದ್ದರಾಮಯ್ಯನವರ ಗೆಲುವಿಗೆ ಸಹಾಯವನ್ನ ಮಾಡಿದರು. ರಾಕೇಶ್ ಅವರು ತಮ್ಮ ರಾಜಕೀಯ ಭವಿಷ್ಯವನ್ನು ಆಕ್ಟಿವ್ ಆಗಿ ಯೋಜಿಸ್ತಾ ಇದ್ರು. ಇವರು 2018ರ ವಿಧಾನಸಭಾ ಚುನಾವಣೆಗಳಲ್ಲಿ ವರುಣ ಮತ್ತು ಚಾಮುಂಡೇಶ್ವರಿ ಕ್ಷೇತ್ರದಿಂದ ಸ್ಪರ್ಧಿಸುವ ತಮ್ಮ ಇಚ್ಛೆಯನ್ನು ಸಾರ್ವಜನಿಕವಾಗಿ ವ್ಯಕ್ತಪಡಿಸಿದರು. ರಾಕೇಶ್ ಅವರು ಸಿದ್ದರಾಮಯ್ಯನವರು ಪ್ರತಿನಿಧಿಸ್ತಾ ಇದ್ದ ವರುಣ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ರು. ಇವರ ಆಪ್ತ ವಲಯದ ಪ್ರಕಾರ ಇವರು ಇತ್ತೀಚಿನ ವರ್ಷಗಳಲ್ಲಿ ಅಂದರೆ ಸಾರ್ವಜನಿಕ ಜೀವನದಲ್ಲಿ ಹೆಚ್ಚು ಆಕ್ಟಿವ್ ಆಗಿದ್ರು ಮತ್ತು ಸ್ಥಳೀಯ ಜನರೊಂದಿಗೆ ಉತ್ತಮ ಬಾಂಧವ್ಯವನ್ನ ಹೊಂದಿದ್ರು. ಇವರು ಪ್ರತಿ ಬುಧವಾರ ಮತ್ತು ಗುರುವಾರವನ್ನು ಮೈಸೂರಿನಲ್ಲಿ ಕ್ಷೇತ್ರದ ಕೆಲಸಗಳಿಗಾಗಿ ಕಳೀತಾ ಇದ್ರು. ಇನ್ನು ಮಾಧ್ಯಮದ ವರದಿಗಳು ರಾಕೇಶ್ ಅವರನ್ನು ಸಿದ್ದರಾಮಯ್ಯನವರ ರಾಜಕೀಯ ಚಟುವಟಿಕೆಗೆ ಬಲಗೈಯಂತಿದ್ರು ಎಂದು ವಿವರಿಸುತ್ತವೆ. ಇದು ಕೇವಲ ಪುತ್ರನ ಸ್ಥಾನಕ್ಕಿಂತ ಹೆಚ್ಚಾಗಿ ಇವರು ಸಿದ್ದರಾಮಯ್ಯನವರ ಪ್ರಾದೇಶಿಕ ರಾಜಕೀಯ ಕಾರ್ಯತಂತ್ರಗಳಲ್ಲಿ, ವಿಶೇಷವಾಗಿ ಕ್ಷೇತ್ರ ನಿರ್ವಹಣೆಯಲ್ಲಿ ಆಳವಾದ ಪಾಲುದಾರಿಕೆ ಹೊಂದಿದ್ರು ಎಂಬುದನ್ನು ಸೂಚಿಸುತ್ತವೆ. ಈ ಆಕ್ಟಿವ್ ಉಪಸ್ಥಿತಿಯು 2018ರ ಚುನಾವಣಾ ಪ್ರವೇಶಕ್ಕಾಗಿ ಕ್ಷೇತ್ರವನ್ನು ನೆಲಮಟ್ಟದಲ್ಲಿ ಸಿದ್ಧಪಡಿಸಿದ್ದರು ಎಂಬ ಕಾರ್ಯತಂತ್ರದ ವ್ಯವಸ್ಥೆಯನ್ನು ಸೂಚಿಸುತ್ತೆ. ಈ ರೀತಿಯ ರಾಜಕೀಯ ಸಿದ್ಧತೆಯು ಸಿದ್ದರಾಮಯ್ಯನವರಿಗೆ ತಮ್ಮ ಮುಖ್ಯ ನೆಲೆಯನ್ನು ಭದ್ರಪಡಿಸಿಕೊಳ್ಳಲು ಮತ್ತು ಉತ್ತರಾಧಿಕಾರವನ್ನು ಸುಗಮಗೊಳಿಸಲು ಸಹಾಯ ಮಾಡಿತು. ಇನ್ನು ರಾಕೇಶ್ ಅವರು 2018ರ ಚುನಾವಣೆಯಲ್ಲಿ ಸ್ಪರ್ಧಿಸುವ ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ರು ಮತ್ತು ಇವರನ್ನು ಸಿದ್ದರಾಮಯ್ಯನವರ ರಾಜಕೀಯ ಉತ್ತರಾಧಿಕಾರಿ ಎಂದು ಪರಿಗಣಿಸಲಾಗ್ತಿತ್ತು. ಆದರೆ ಇವರ ನಿಧನವು ಸಿದ್ದರಾಮಯ್ಯನವರಿಗೆ ರಾಜಕೀಯವಾಗಿಯೂ ಮತ್ತು ವೈಯಕ್ತಿಕವಾಗಿಯೂ ತೀವ್ರ ನೋವು ಮತ್ತು ಆಘಾತವನ್ನ ಉಂಟು ಮಾಡಿತು. ರಾಕೇಶ್ ಸಿದ್ದರಾಮಯ್ಯನವರು ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸುವ ಮೊದಲು ನಿಧನರಾದ ಕಾರಣ ಇವರ ಹೆಸರಿನಲ್ಲಿ ಪ್ರತ್ಯೇಕವಾಗಿ ಸಲ್ಲಿಸಲಾದ ಚುನಾವಣಾ ಅಫಿಡವಿಟ್ ಅಥವಾ ಆಸ್ತಿ ಘೋಷಣೆಯ ದಾಖಲೆಗಳು ಲಭ್ಯವಿಲ್ಲ. ಆದ್ದರಿಂದ ಇವರ ಆರ್ಥಿಕ ಸಂಪತ್ತನ್ನು ಸಿದ್ದರಾಮಯ್ಯ ಕುಟುಂಬದ ಒಟ್ಟು ಘೋಷಿತ ಆರ್ಥಿಕ ಹಿನ್ನೆಲೆ ಮತ್ತು ಹೂಡಿಕೆಗಳ ಮೂಲಕ ವಿಶ್ಲೇಷಿಸಲಾಗುತ್ತೆ. ಸಿದ್ದರಾಮಯ್ಯನವರ ಕುಟುಂಬವು ಗಣನೀಯ ಆರ್ಥಿಕ ಸಂಪತ್ತನ್ನು ಹೊಂದಿದೆ. 2013ರ ಅಫಿಡವಿಟ್ಗಳ ಪ್ರಕಾರ ಇವರ ಆಸ್ತಿಯ ಮೌಲ್ಯವು ಸುಮಾರು 11.22 ಕೋಟಿಗಿಂತ ಹೆಚ್ಚಿತ್ತು ಮತ್ತು ಚರಾಸ್ತಿಯ ಮೌಲ್ಯವು ಸುಮಾರು 2.39 ಕೋಟಿಗಿಂತ ಹೆಚ್ಚಿತ್ತು. ಕಾಲಾನಂತರದಲ್ಲಿ ಕುಟುಂಬದ ಆಸ್ತಿ ಮೌಲ್ಯ ಗಣನೀಯವಾಗಿ ಏರಿತು. 2023ರ ವೇಳೆಗೆ ಸಿದ್ದರಾಮಯ್ಯ ಕುಟುಂಬದ ಒಟ್ಟು ಘೋಷಿತ ಆಸ್ತಿಯ ಮೌಲ್ಯ 51 ಕೋಟಿಗಿಂತ ಹೆಚ್ಚಿತ್ತು. ಆದರೆ ಸಾಲಗಳ ಮೊತ್ತ 23 ಕೋಟಿಗಳಿಗಿಂತ ಹೆಚ್ಚಿತ್ತು. ಇನ್ನು ರಾಕೇಶ್ ಸಿದ್ದರಾಮಯ್ಯನವರು ಜುಲೈ 30, 2016ರಂದು ನಿಧನರಾದರು. ಇವರು ನಿಧನರಾದಾಗ ಇವರಿಗೆ 39 ವರ್ಷ ವಯಸ್ಸಾಗಿತ್ತು. ರಾಕೇಶ್ ಅವರು ತಮ್ಮ ನಾಲ್ವರು ಸ್ನೇಹಿತರೊಂದಿಗೆ ಯುರೋಪ್ ಪ್ರವಾಸದಲ್ಲಿದ್ದಾಗ ಇವರಿಗೆ ತೀವ್ರವಾಗಿ ಹೊಟ್ಟೆನೋವು ಕಾಣಿಸಿಕೊಳ್ಳುತ್ತೆ. ನಂತರ ಇವರನ್ನ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಅಂತಿಮವಾಗಿ ಬಹು ಅಂಗಾಂಗ ವೈಫಲ್ಯಕ್ಕೆ ಕಾರಣವಾಗುತ್ತೆ. ಇನ್ನು ರಾಕೇಶ್ ಅವರ ನಿಧನವು ವೈಯಕ್ತಿಕ ದುರಂತವಾಗಿದ್ದರೂ ಕರ್ನಾಟಕ ರಾಜಕೀಯದ ವಾತಾವರಣವು ಈ ಘಟನೆಯನ್ನು ಹಲವು ವಿವಾದಗಳಿಗೆ ಒಳಪಡಿಸಿತು. ರಾಕೇಶ್ ಅವರ ನಿಧನದ ನಂತರ ಸಿದ್ದರಾಮಯ್ಯನವರ ರಾಜಕೀಯ ವಿರೋಧಿಗಳು ಮತ್ತು ಸಾರ್ವಜನಿಕರ ಒಂದು ವರ್ಗವು ಸಾಮಾಜಿಕ ಮಾಧ್ಯಮಗಳಲ್ಲಿ ವಿಜೃಂಭಣೆಯ ಪ್ರತಿಕ್ರಿಯೆಗಳು ಮತ್ತು ನಿಂದನೆಗಳನ್ನು ಪ್ರಕಟಿಸಿತು. ಈ ಪ್ರತಿಕ್ರಿಯೆಗಳು ರಾಕೇಶ್ ಅವರ ಸಾವನ್ನು ಸಿದ್ದರಾಮಯ್ಯನವರ ಆಡಳಿತದ ಪಾಪಗಳಿಗೆ ಮತ್ತು ದುಷ್ಕೃತ್ಯಗಳಿಗೆ ದೈವಿಕ ಶಿಕ್ಷೆ ಎಂದು ಆರೋಪಿಸಿದ್ವು. ಈ ಸಂದರ್ಭದಲ್ಲಿ ಐಎಎಸ್ ಅಧಿಕಾರಿ ಡಿಕೆ ರವಿ ಮತ್ತು ಡಿವೈಎಸ್ಪಿ ಗಣಪತಿಯವರ ವಿವಾದಾತ್ಮಕ ಸಾವುಗಳನ್ನು ಉಲ್ಲೇಖಿಸಿ ಟೀಕಿಸಲಾಯಿತು. ಇನ್ನು 2019ರಲ್ಲಿ ಮಾಜಿ ಶಾಸಕ ಎಂಟಿಬಿ ನಾಗರಾಜ್ ಅವರು ರಾಕೇಶ್ ಅವರ ಸಾವಿಗೆ ಸಂಬಂಧಿಸಿದಂತೆ ಅತ್ಯಂತ ಗಂಭೀರ ರಾಜಕೀಯ ಆರೋಪಗಳನ್ನು ಮಾಡಿದರು. ಹೆಬ್ಬಾಳ ಶಾಸಕ ಬೈರತಿ ಸುರೇಶ್ ಅವರೇ ರಾಕೇಶ್ ಅವರ ಸಾವಿಗೆ ಕಾರಣ ಎಂದು ಅವರು ನೇರವಾಗಿ ದೂರಿದರು. ನಾಗರಾಜ್ ಅವರ ಆರೋಪಗಳ ಪ್ರಕಾರ ಬೈರತಿ ಸುರೇಶ್ ಅವರು ರಾಕೇಶ್ ಅವರನ್ನು ದಿನ ಕುಡಿಸಿ ಹಾಳು ಮಾಡಿ ಸಾಯಿಸಿ ಮತ್ತು ರಾಕೇಶ್ ಅವರು ಇನ್ನು 50 ವರ್ಷ ಬದುಕ್ತಾ ಇದ್ರು. ಸುರೇಶ್ ಅವರು ರಾಕೇಶ್ ಅವರನ್ನು ಹೋಟೆಲ್ಗಳಲ್ಲಿ ಕೂರಿಸಿಕೊಂಡು ಮಾಡಬಾರದನ್ನ ಮಾಡಿಸಿದರು ಎಂದು ನಾಗರಾಜ್ ಅವರು ಬಹಿರಂಗವಾಗಿ ಹೇಳಿಕೆಗಳನ್ನ ನೀಡಿದರು. ಈ ಆರೋಪಗಳು ಕರ್ನಾಟಕದ ರಾಜಕೀಯ ವಲಯದಲ್ಲಿ ದೊಡ್ಡ ಕೋಲಾಹಲವನ್ನೇ ಸೃಷ್ಟಿಸಿದ್ವು. ಇನ್ನು ರಾಕೇಶ್ ಅವರ ನಿಧನಕ್ಕೆ ಸಂಬಂಧಪಟ್ಟ ಹಾಗೆ ಸೋಷಿಯಲ್ ಮೀಡಿಯಾಗಳಲ್ಲಿ, ಮಾಧ್ಯಮಗಳಲ್ಲಿ ಸಾಕಷ್ಟು ವಿವಾದಾತ್ಮಕ ಚರ್ಚೆಗಳು ಕೂಡ ನಡೆದ್ವು. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for.